ಪೌಲನು ಕೊರಿಂಥ್ಯರಿಗೆ ಬರೆದ ಮೊದಲನೇ ಪತ್ರದಿಂದ ವಾಚನ, ಅಧ್ಯಾಯ 1, ವಚನಗಳು 26ರಿಂದ 31. ಸಹೋದರರೇ, ನಿಮ್ಮನ್ನು ದೇವರು ಕರೆದಾಗ ನೀವು ಹೇಗಿದ್ದೀರಿ ಎಂದು ಜ್ಞಾಪಿಸಿಕೊಳ್ಳಿ. ಲೋಕದ ಎಣಿಕೆಯಲ್ಲಿ ನಿಮ್ಮೊಳಗೆ ಜ್ಞಾನಿಗಳು ಅನೇಕರಿಲ್ಲ, ಪರಾಕ್ರಮಿಗಳು ಅನೇಕರಿಲ್ಲ, ಕುಲೀನರು ಅನೇಕರಿಲ್ಲ. ಜ್ಞಾನಿಗಳನ್ನು ನಾಚಿಕೆ ಈಡು ಮಾಡಲು ದೇವರು ಲೋಕದ ದೃಷ್ಟಿಯಲ್ಲಿ ಮೂರ್ಖರನ್ನು ಆರಿಸಿಕೊಂಡರು. ಅಂತೆಯೇ ಬಲಿಷ್ಠರನ್ನು ಲಜ್ಜೆಗೀಡು ಮಾಡಲು ಲೋಕದ ದೃಷ್ಟಿಯಲ್ಲಿ ಬಲಹೀನರನ್ನು ಆರಿಸಿಕೊಂಡರು. ಬಾರದುದನ್ನು, ಕೀಳಾದುದನ್ನು, ಬೀಳದುದನ್ನು ಆರಿಸಿಕೊಂಡರು. ಯಾವ ಮಾನವನು ತಮ್ಮ ಸಮ್ಮುಖದಲ್ಲಿ ಅಹಂಕಾರ ಪಡದಂತೆ ದೇವರು ಹೀಗೆ ಮಾಡಿದರು. ಅವರ ಕೃಪೆಯಿಂದಲೇ ನೀವು ಕ್ರಿಸ್ತ ಯೇಸುವಿನಲ್ಲಿ ಬಾಳುತ್ತಾ ಇದ್ದೀರಿ. ದೇವರ ಅವರ ಕೃಪೆಯಿಂದಲೇ ಕ್ರಿಸ್ತ ಯೇಸು ನಮಗೆ ಜ್ಞಾನ ಮೂಲವಾಗಿದ್ದಾರೆ. ದೇವರಿಂದ ನಮಗೆ ದೊರಕುವ ಸತ್ಸಂಬಂಧ, ಪಾವನತೆ ಹಾಗೂ ವಿಮೋಚನೆ ಆ ಕ್ರಿಸ್ತ ಯೇಸುವಿನಿಂದಲೇ. ಆದುದರಿಂದ ಪವಿತ್ರ ಗ್ರಂಥದಲ್ಲಿ ಹೇಳಿರುವಂತೆ, ಹೆಚ್ಚಳ ಪಡುವವನು ಪ್ರಭುವಿನಲ್ಲಿ ಹೆಚ್ಚಳ ಪಡಲಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಸಜ್ಜನರಾಗಿ ಪ್ರಭು ಆಯ್ದುಕೊಂಡ ಜನತೆ ಧನ್ಯ. ಪ್ರಭುವನು ದೇವರಾಗಿ ಪಡೆದ ಜನಾಂಗ ಧನ್ಯ. ಸ್ವಜನರಾಗಿ ಆತನಾಯ್ದುಕೊಂಡ ಜನತೆ ಧನ್ಯ. ವೀಕ್ಷಿಸುತ್ತಿಹನು ಪ್ರಭು ಸಮಸ್ತವನ್ನು ಪರದಿಂದ, ಲಕ್ಷಿಸುತ್ತಿಹನು ಮನುಜರನ್ನು ಸಿಂಹಾಸನದಿಂದ. ಶ್ಲೋಕ. ಸ್ವಜನರಾಗಿ ಪ್ರಭು ಆಯ್ದುಕೊಂಡ ಜನತೆ ಧನ್ಯ. ಪ್ರಭುವಾದರೋ ಕಟಾಕ್ಷಿಸುವನು ತನಗಂಜಿ ನಡೆದವರನು, ಲಕ್ಷಿಸುವನು ತನ್ನ ಕೃಪೆಯನ್ನು ನಿರೀಕ್ಷಿಸುವವರನು. ತಪ್ಪಿಸುವರನ ಪ್ರಾಣವನ್ನು ಮರಣದಿಂದ, ಉಳಿಸುವನು ಜೀವವನ್ನು ಕ್ಷಾಮಡಾಮರದಿಂದ. ಶ್ಲೋಕ. ಸ್ವಜನರಾಗಿ ಪ್ರಭು ಆಯ್ದುಕೊಂಡ ಜನತೆ ಧನ್ಯ. ಕಾದಿಹೆ ಎನ್ನ ಮನ ಪ್ರಭುವಿಗಾಗಿ, ಆತನಿಹನು ಎನಗೆ ಗುರಾಣಿಯಾಗಿ. ನೆಮ್ಮದಿಯಿಂದಿದೆ ಎನ್ನ ಮನ ಆತನಲ್ಲಿ, ನಂಬಿರುವೆವು ಆತನ ಶ್ರೀ ನಾಮದಲ್ಲಿ. ಶ್ಲೋಕ. ಸ್ವಜನರಾಗಿ ಪ್ರಭು ಆಯ್ದುಕೊಂಡ ಜನತೆ ಧನ್ಯ.
ಘೋಷಣೆ. ಅಲೆಲೂಯ, ಅಲೆಲೂಯ. ನಿನ್ನ ವಾಕ್ಯ ನನಗೆ ದಾರಿದೀಪ, ನನ್ನ ಕಾಲಿನ ನಡೆಗೆ ಕೈದೀಪ. ಅಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಈ ಸಾಮತಿಯನ್ನು ಹೇಳಿದರು. ಅದೂ ಅಲ್ಲದೆ ಆ ದಿನಗಳಲ್ಲಿ ಸ್ವರ್ಗ ಸಾಮ್ರಾಜ್ಯ ಇಂತಿರುವುದು. ಒಬ್ಬಾತ ಪ್ರವಾಸ ಹೊರಡಲಿದ್ದ. ತನ್ನ ಸೇವಕರನ್ನು ಕರೆದು ಅವರ ವಶಕ್ಕೆ ತನ್ನ ಆಸ್ತಿಯನ್ನು ಒಪ್ಪಿಸಿದ. ಒಬ್ಬನಿಗೆ 5 ತಲೆಂತು, ಇನ್ನೊಬ್ಬನಿಗೆ 2, ಮತ್ತೊಬ್ಬನಿಗೆ 1, ಹೀಗೆ ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ವಹಿಸಿಕೊಟ್ಟು ಹೊರಟು ಹೋದ. 5 ತಲೆಂತು ಪಡೆದ ಸೇವಕ ಒಡನೆ ಹೋಗಿ ಆ ಮೊತ್ತದಿಂದ ವ್ಯಾಪಾರ ಮಾಡಿ ಇನ್ನೂ 5 ಸಂಪಾದಿಸಿದ. 2 ಪಡೆದವನೂ ಹಾಗೆಯೇ ಮಾಡಿ ಇನ್ನೂ 2 ಸಂಪಾದಿಸಿದ. 1 ತಲೆಂತು ಪಡೆದವನು ಮಾತ್ರ ಅದನ್ನು ತೆಗೆದುಕೊಂಡು ಹೋಗಿ ಭೂಮಿ ಅಗೆದು ಅದರಲ್ಲಿ ತನ್ನ ಧಣಿಯ ಆ ಹಣವನ್ನು ಹೂತಿಟ್ಟ. ಬಹಳ ಕಾಲವಾದ ಬಳಿಕ ಆ ಧಣಿ ಹಿಂದಿರುಗಿ ಬಂದ. ಸೇವಕರಿಂದ ಲೆಕ್ಕಾಚಾರ ಕೇಳಿದ. 5 ತಲೆಂತು ಪಡೆದವನು ಇನ್ನೂ 5 ತಲೆಂತುಗಳನ್ನು ಮುಂದೆ ತಂದು, ಒಡೆಯ, ನೀವು ನನ್ನ ವಶಕ್ಕೆ 5 ತಲೆಂತು ಒಪ್ಪಿಸಿದ್ದೀರಿ, ಇಗೋ ನೋಡಿ, ಮತ್ತೆ 5 ತಲೆಂತು ಸಂಪಾದಿಸಿದ್ದೇನೆ ಎಂದ. ಅದಕ್ಕೆ ಆ ಧಣಿ, ಭಲಾ ನೆಚ್ಚಿನ ಸೇವಕ, ನೀನು ಪ್ರಾಮಾಣಿಕ. ಈ ಚಿಕ್ಕ ಕಾರ್ಯದಲ್ಲಿ ಪ್ರಾಮಾಣಿಕನಾಗಿದ್ದ ನಿನಗೆ ದೊಡ್ಡ ಜವಾಬ್ದಾರಿಯನ್ನೇ ವಹಿಸುತ್ತೇನೆ. ಬಾ, ನಿನ್ನ ಧಣಿಯ ಸೌಭಾಗ್ಯದಲ್ಲಿ ಭಾಗಿಯಾಗು ಎಂದ. 2 ತಲೆಂತು ಪಡೆದವನು ಮುಂದೆ ಬಂದು, ಒಡೆಯ, ನೀವು ನನ್ನ ವಶಕ್ಕೆ 2 ತಲೆಂತು ಒಪ್ಪಿಸಿದ್ದೀರಿ, ಇಗೋ ನೋಡಿ, ಇನ್ನೂ 2 ತಲೆಂತು ಸಂಪಾದಿಸಿದ್ದೇನೆ ಎಂದ. ಧಣಿ ಅವನಿಗೆ, ಭಲಾ ನೆಚ್ಚಿನ ಸೇವಕ, ನೀನು ಪ್ರಾಮಾಣಿಕ. ಈ ಚಿಕ್ಕ ಕಾರ್ಯದಲ್ಲಿ ಪ್ರಾಮಾಣಿಕನಾಗಿದ್ದ ನಿನಗೂ ದೊಡ್ಡ ಜವಾಬ್ದಾರಿಯನ್ನೇ ವಹಿಸುತ್ತೇನೆ. ಬಾ, ನಿನ್ನ ಧಣಿಯ ಸೌಭಾಗ್ಯದಲ್ಲಿ ನೀನೂ ಭಾಗಿಯಾಗು ಎಂದ. ತರುವಾಯ 1 ತಲೆಂತು ಪಡೆದವನೂ ಮುಂದೆ ಬಂದ. ಒಡೆಯ, ನಿಮ್ಮ ಮನಸ್ಸು ಕಠಿಣ ಎಂಬುದನ್ನು ನಾನು ಬಲ್ಲೆ. ನೀವು ಬಿತ್ತದ ಎಡೆಯಲ್ಲಿ ಕೊಯ್ಲು ಮಾಡುವವರು, ನೀವು ತೂರದ ಎಡೆಯಲ್ಲಿ ರಾಶಿ ಮಾಡುವವರು. ಆದುದರಿಂದ ನಾನು ಭಯಪಟ್ಟೆ. ಹೋಗಿ ನಿಮ್ಮ ತಲೆಂತನ್ನು ಭೂಮಿಯಲ್ಲಿ ಹೂತಿಟ್ಟೆ. ಇಗೋ, ಸ್ವೀಕರಿಸಿ, ನಿಮ್ಮದು ನಿಮಗೆ ಸಂದಿದೆ ಎಂದ. ಆಗ ಧಣಿ ಅವನಿಗೆ, ಎಲವೋ ಮೈಗಳ್ಳನಾದ ದುಷ್ಟ ಸೇವಕ, ನಾನು ಬಿತ್ತದ ಎಡೆಯಲ್ಲಿ ಕೊಯ್ಲು ಮಾಡುವವನು, ನಾನು ತೂರದ ಎಡೆಯಲ್ಲಿ ರಾಶಿ ಮಾಡುವವನು ಎಂದು ನಿನಗೆ ಗೊತ್ತಿತ್ತಲ್ಲವೇ? ಹಾಗಾದರೆ ನನ್ನ ಹಣವನ್ನು ನೀನು ಬಡ್ಡಿ ಅಂಗಡಿಯಲ್ಲಿ ಹಾಕಬೇಕಿತ್ತು. ನಾನು ಬಂದು ಬಡ್ಡಿ ಸಮೇತ ನನ್ನ ಅಸಲನ್ನು ಪಡೆಯುತ್ತಿದ್ದೆ ಎಂದ.
ಅನಂತರ ಪರಿಚಾರಕರಿಗೆ, ಇವನಿಂದ ಆ ತಲೆಂತು ನಾಣ್ಯವನ್ನು ಕಿತ್ತು 10 ತಲೆಂತಿರುವವನಿಗೆ ಕೊಡಿ. ಉಳ್ಳ ಪ್ರತಿಯೊಬ್ಬನಿಗೆ ಇನ್ನೂ ಹೆಚ್ಚಾಗಿ ಕೊಡಲಾಗುತ್ತದೆ, ಅವನು ಸಮೃದ್ಧನಾಗುತ್ತಾನೆ. ಇಲ್ಲದವನಿಂದ ಇರುವ ಕಿಂಚಿತ್ತನ್ನು ಕಸಿದುಕೊಳ್ಳಲಾಗುತ್ತದೆ. ಅಪ್ರಯೋಜಕನಾದ ಆ ಸೇವಕನನ್ನು ಹೊರಗಿನ ಕತ್ತಲೆಗೆ ದಬ್ಬಿರಿ, ಅಲ್ಲಿ ಕಟಕಟನೆ ಹಲ್ಲು ಕಡಿದುಕೊಂಡು ಗೋಳಾಡಬೇಕಾಗುವುದು ಎಂದು ಹೇಳಿದ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಇಂದು ನಾವು ಆಲಿಸಿದ ತಲೆಂತುಗಳ ಸಾಮತಿ ನಮ್ಮ ಅಂತಿಮ ತೀರ್ಪಿನ ಬಗ್ಗೆ ಧ್ಯಾನಿಸಿ ಅದರ ಬಗ್ಗೆ ಎಚ್ಚರ ವಹಿಸಲು ಕರೆ ಕೊಡುತ್ತದೆ. ಈ ಸಾಮತಿಯ ಪ್ರಕಾರ ದೇವರು ನಮಗೆ ದಯಪಾಲಿಸಿದ ಪ್ರತಿಭೆ, ಕೌಶಲ್ಯ, ವರದಾನ, ಸತ್ಫಲ, ವರಪ್ರಸಾದ ಮುಂತಾದವುಗಳ ಲೆಕ್ಕಾಚಾರವನ್ನು ಸಮಯ ಬಂದಾಗ ದೇವರು ಕೇಳಿಯೇ ಕೇಳುತ್ತಾರೆ. ಆಗ ಅದರ ಲೆಕ್ಕವನ್ನು ಯಾವ ರೀತಿ ಒಪ್ಪಿಸುತ್ತೇವೆ ಎಂಬುದು ಮುಖ್ಯ. ಏಕೆಂದರೆ ಇವೆಲ್ಲವನ್ನು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಉಚಿತವಾಗಿ ಯಾವುದೇ ರೊಕ್ಕ ರೂಪಾಯಿ ಪಾವತಿಸದೆ ಪುಕ್ಕಟೆಯಾಗಿ ಕೊಡಲಾಗಿದೆ. ಪುಕ್ಕಟೆ ಎಂದ ತಕ್ಷಣ ಅದು ನಗಣ್ಯ, ಕೀಳಾದುದು, ಬೀಳಾದುದು ಎಂದು ತಿಳ್ಕೋಬಾರದು. ಕಾರಣ, ಬೈಬಲ್ ಪ್ರಕಾರ ಒಂದು ಚಿನ್ನದ ತಲೆಂತಿನ ಬೆಲೆ ಇವತ್ತು 20 ಕೋಟಿ ರೂಪಾಯಿಗಿಂತಲೂ ಅಧಿಕವಾದುದು. ಆದ್ದರಿಂದ ಒಬ್ಬ ಸೇವಕನಿಗೆ ಕೊಟ್ಟ 5 ತಲೆಂತಿನ ಒಟ್ಟು ಮೊತ್ತ 100 ಕೋಟಿ ರೂಪಾಯಿಗಳಿಗಿಂತಲೂ ಅಧಿಕ ಮೌಲ್ಯವುಳ್ಳದ್ದು. ಆದುದರಿಂದ ಪ್ರಿಯರೇ, ದೇವರು ಕೊಡುವಾಗ ಧಾರಾಳವಾಗಿ, ಸಮೃದ್ಧವಾಗಿ, ತುಂಬಿ ತುಳುಕುವಷ್ಟು ಕೊಡುತ್ತಾರೆ. ಆದರೆ ನಾವು ಅವುಗಳನ್ನು ವೃದ್ಧಿಪಡಿಸಿ ನಮ್ಮ ಹಾಗೂ ಇತರರ ಒಳಿತಿಗಾಗಿ ಉಪಯೋಗಿಸಬೇಕು. ಆಗ ನಾವು ಉದ್ಧಾರವಾಗುತ್ತೇವೆ, ಇತರರನ್ನೂ ಉದ್ಧಾರಗೊಳಿಸಬೇಕಾಗಿದೆ. ಅದನ್ನು ಹೊರತು ಅವುಗಳನ್ನು ಬಚ್ಚಿಡುವುದು, ಮುಚ್ಚಿಡುವುದು ಅಪರಾಧ. ಅಂಥವರಿಗೆ ಇಂದು ಪ್ರಭು ಯೇಸು ಉಪಯೋಗಿಸುವ ಮಾತಿನ ಧಾಟಿ, ಎಲವೋ ಮೈಗಳ್ಳನಾದ ದುಷ್ಟ ಸೇವಕ. ಇವು ಅತ್ಯಂತ ಕಠಿಣವಾದ ಮಾತುಗಳು. ಬರೀ ಮಾತುಗಳಾದರೆ ಸಹಿಸಿಕೊಳ್ಳಬಹುದು ಪ್ರಿಯರೇ. ಆದರೆ ಅದರ ಬದಲಾಗಿ ಈ ಮೈಗಳ್ಳ ಸೇವಕನಿಂದ ಇದ್ದ ಒಂದು ತಲೆಂತನ್ನು ಕಿತ್ತುಕೊಂಡು ಆತನನ್ನು ಬರಿಗೈಯಲ್ಲಿ ಹೊರಗಿನ ಕತ್ತಲೆಗೆ ದಬ್ಬುತ್ತಾರೆ. ಮಾತ್ರವಲ್ಲ, ಆತನಿಂದ ಕಿತ್ತುಕೊಂಡ ತಲೆಂತನ್ನು ಉದಾರ ಮನಸ್ಸು ತೋರಿಸಿ ತಲೆಂತನ್ನು ವೃದ್ಧಿ ಮಾಡಿದವನಿಗೆ ಕೊಡುತ್ತಾರೆ.
ಪ್ರಿಯರೇ, ದೇವರು ನಮಗೆ ನೀಡಿದ ಪ್ರತಿಭೆಗಳನ್ನು, ಪವಿತ್ರಾತ್ಮನ ವರದಾನಗಳನ್ನು ಬಚ್ಚಿಡಲು ಮುಚ್ಚಿಡಲು ಅಲ್ಲ, ಬದಲಾಗಿ ಅವುಗಳನ್ನು ಸರ್ವರ ಒಳಿತಿಗಾಗಿಯೇ ಕೊಡಲಾಗಿವೆ. ಅವುಗಳನ್ನು ಪ್ರತ್ಯೇಕವಾಗಿ ಕ್ರೈಸ್ತ ಸಮುದಾಯದ ಒಳಿತಿಗಾಗಿ ಹಾಗೂ ಸರ್ವರ ಉದ್ಧಾರಕ್ಕಾಗಿ ಉಪಯೋಗಿಸಬೇಕಾಗಿದೆ. ಧರ್ಮಸಭೆಯ ದೈವ ಪ್ರಜೆಗಳಾದ ನಾವು ನಮ್ಮ ನಮ್ಮ ಧರ್ಮ ಕೇಂದ್ರಗಳಲ್ಲಿ ನಮ್ಮನ್ನೇ ಸಕ್ರಿಯವಾಗಿ ತೊಡಗಿಸಿಕೊಂಡು ಧರ್ಮ ಕೇಂದ್ರದ ಆಯೋಗಗಳಲ್ಲಿ, ಆಯೋಗಗಳು ನಡೆಸುವ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಆರಾಧನಾ ವಿಧಿ, ಧರ್ಮೋಪದೇಶ, ಕೀರ್ತನೆ, ವಾಚನ, ಹಾಡು, ಕಿರುಕ್ರೈಸ್ತ ಸಮುದಾಯದ ಕೂಟಗಳಲ್ಲಿ ಭಾಗವಹಿಸುವಿಕೆ, ಕಾಯಿಲೆ ಬಿದ್ದವರ ರೋಗಿಗಳ ಭೇಟಿ, ನಿರ್ಗತಿಕರ ಕಾಳಜಿ ಮುಂತಾದ ಪುಣ್ಯ ಕಾರ್ಯಗಳಲ್ಲಿ ಸಕ್ರಿಯವಾಗಿ ನಮ್ಮನ್ನೇ ತೊಡಗಿಸಿಕೊಂಡಾಗ ಮಾತ್ರ ನಾವು ನಮ್ಮ ತಲೆಂತುಗಳನ್ನು ವೃದ್ಧಿ ಮಾಡಿದಂತಾಗುವುದು. ಕಟ್ಟ ಕಡೆಗೆ ಪ್ರಿಯರೇ, ನನ್ನಿಂದ ಏನೂ ಆಗದು, ನನ್ನಲ್ಲಿ ಏನೂ ಇಲ್ಲ ಎನ್ನದಿರೋಣ. ಯಾಕೆಂದರೆ ಕಟ್ಟ ಕಡೆಯ ಸೇವಕನಿಗೂ ಕೊನೆಯ ಪಕ್ಷ ಒಂದು ತಲೆಂತು ಲಭಿಸಿತ್ತು. ಆ ಒಂದು ತಲೆಂತನ್ನು ಭೂಮಿಯಲ್ಲಿ ಹೂತಿಡದೆ ಪರರ ಒಳಿತಿಗಾಗಿ ಉಪಯೋಗಿಸೋಣ. ಭಲಾ ನೆಚ್ಚಿನ ಸೇವಕ ಎಂದೆನಿಸಿಕೊಂಡು ಸ್ವರ್ಗಲೋಕದ ಧಣಿಯ ಸೌಭಾಗ್ಯದಲ್ಲಿ ಭಾಗಿಯಾಗೋಣ.